ಎಲ್ಲ ಸಮಸ್ತ ಹಳ್ಳಿ ಪವರ್ನ ರಗಡ್ ರಶ್ಮಿ ಅವರ ಅಭಿಮಾನಿಗಳಿಗೆ ಈ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಸಹ ರಗಡ್ ರಶ್ಮಿ ಅವರ ಅಭಿಮಾನಿಗಳಾಗಿದ್ದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ. ಹಳ್ಳಿ ಪವರ್ ಶೋನಲ್ಲಿ ತುಂಬಾ ಮಿಂಚ್ತಾ ಇರುವಂತಹ ರಗಡ್ ರಶ್ಮಿ ಅವರು ಪ್ರತಿಯೊಂದು ಮನೆ ಮನೆಗೂ ಸಹ ರೀಚ್ ಆಗಿದ್ದಾರೆ. ತುಂಬಾ ಒಳ್ಳೆಯ ಅಭಿಮಾನಿ ಬಳಗವನ್ನು ಇವರು ಸಂಪಾದನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ರಶ್ಮಿ ಅಂದರೆ ಇವಾಗ ಯಾವ ರೀತಿ ಆಗಿದೆ ಅಂತ ಅಂದರೆ, ಸೋತರು ಗೆದ್ದರೂ ಸಹ ನಾವು ಬಿಟ್ಕೊಡೋದಿಲ್ಲ ಅಂತ ಹೇಳಿ ಆರ್ ಸಿ ಬಿ ಟೀಮ್ ರೀತಿ ಈ ರಶ್ಮಿ ಅವರನ್ನು ಸಪೋರ್ಟ್ ಮಾಡುವಂತಹ ಅಭಿಮಾನಿ ಬಳಗ ಇವರಿಗೆ ಇದ್ದೇ ಇದೆ. ಎಲ್ರಿಗೂ ಸಹ ಒಂದು ಪ್ರಶ್ನೆ ಇದೆ, ರಗಡ್ ರಶ್ಮಿ ಅವರು ಯಾರನ್ನಾದರೂ ಸಹ ಮದುವೆ ಆಗಿದ್ದಾರಾ ಅಥವಾ ಅವರಿಗೆ ಲವರ್ ಇದ್ದಾರಾ ಅಂತ ಹೇಳಿ ಹಲವಾರು ಕಡೆ ಗಾಸಿಪ್ಗಳು ಓಡಾಡ್ತಾ ಇರೋದನ್ನು ನಾವು ನೋಡಿದ್ದೇವೆ. ರಗಡ್ ರಶ್ಮಿ ಅವರು ಇನ್ನೂ ಸಹ ಮದುವೆ ಆಗಿಲ್ಲ, ಅವರು ಇನ್ನೂ ಕೂಡ ಸಿಂಗಲ್ ಆಗಿ ಇರುವಂಥದ್ದು. ತುಂಬಾ ಒಳ್ಳೆಯ ಬೈಕರ್ ಕೂಡ ಹೌದು, ತುಂಬಾ ಒಳ್ಳೆಯ ಬೈಕ್ ರೈಡ ಕೂಡ ಇವರು ಮಾಡ್ತಾರೆ. ರೈಡ್ ಮಾಡುವಾಗ ಯಾರಾದರೂ ಸಹ ಇವರನ್ನ ರೇಗಿಸಿದ್ರೆ ಬೈಕನ್ನು ಅಲ್ಲೇ ನಿಲ್ಲಿಸಿ ಹೋಗಿ ಅವರಿಗೆ ಟಾಂಗ್ ಕೊಟ್ಟು ಮುಂದೆ ಹೋಗ್ತಾರೆ. ಅಷ್ಟು ರಗಡ್ ಆಗಿರುವಂತಹ ರಗಡ್ ರಶ್ಮಿ ಅವರು ಇನ್ನೂ ಕೂಡ ಸಿಂಗಲ್ ಅಂತ ಹೇಳ್ತಾ, ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳ್ಳಿ ಪವರ್ ಶೋನಲ್ಲಿ ಈ ರಗಡ್ ರಶ್ಮಿ ಅವರು ವಿನ್ ಆಗ್ತಾರಾ ಅಂತ ಹೇಳಿ ಕಾದು ನೋಡಬೇಕಾಗಿದೆ. Thank you for watching.